ಒಬ್ಬ ಯಾರೋ ಇವನು ಜ್ಞಾನೇಂದ್ರ ಕುಮಾರ್ ಅಂತ ಹೇಳಿ, ಗಂಗ್ವಾರ್ ಅಂತ ಹೇಳಿ IAS ಅಧಿಕಾರಿ ಅಂತೆ. ಈ ನೊಂದ ವಿದ್ಯಾರ್ಥಿಗಳು ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ದುಃಖವನ್ನು ಹಂಚ್ಕೊಂಡ್ರೆ, ನೋವನ್ನು ಹಂಚ್ಕೊಂಡ್ರೆ, ನೀವು ಆ ದುಃಖವನ್ನು, ನೋವನ್ನು ನಾನು ಎಂಜಾಯ್ ಮಾಡ್ತೀನಿ ಅಂತ ಹೇಳುವಂಥ ಈ ದುಷ್ಟ ಅಧಿಕಾರಿಯ ಕೆನ್ನೆಗೆ ಬಾರಿಸಬೇಕಾಗುತ್ತೆ. ಆ ವಿದ್ಯಾರ್ಥಿಗಳ ದುಃಖ, ಅನ್ಯಾಯವನ್ನ ಅವನು ಎಂಜಾಯ್ ಮಾಡ್ತಾನೆ ಅನ್ನೋದಾದ್ರೆ, ಅವನು ಒಂದೇ ಒಂದು ದಿವಸ ಕರ್ನಾಟಕದಲ್ಲಿ ಇರಬಾರ್ದು ಅವನು. ಆಗ ನಾವು ಎಂಜಾಯ್ ಮಾಡ್ತೀವಿ. ಕನ್ನಡಿಗರು ಭಾರಿ ಒಳ್ಳೆಯ ಜನ ಇದ್ದಾರೆ, ಹೃದಯವಂತಿಕೆ ಜನ ಇದ್ದಾರೆ. ಅವ್ರ ಜೊತೆಲಿ ಹುಡುಗಾಟ ಆಡಿದ್ರೆ ಅದಕ್ಕೆ ಸರಿಯಾದ ಪಾಠ ಹೇಳಲಿಕ್ಕೂ ಗೊತ್ತಿದೆ ನಮಗೆ, ಉತ್ತರ ಕೊಡ್ಲಿಕ್ಕೂ ಗೊತ್ತಿದೆ. ಹಾಗಾಗಿ ಇಂಥ ದುರಾಂಕಾರದ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು. ಅವನು ಯಾವುದೋ ಉತ್ತರ ಭಾರತದ ರಾಜ್ಯದಿಂದ ಬಂದವನು ಅಂತ ಕಾಣಿಸುತ್ತೆ, ಅವನು ವಾಪಸ್ ಕಳಿಸುವಂಥದ್ದು ಆಗಬೇಕು. ಇಲ್ಲದೆ ಹೋದರೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಅವನಿಗೆ ಪಾಠ ಹೇಳ್ಕೊಡ್ತಾರೆ, ಬುದ್ಧಿ ಕಲಿಸುವಂತಾರೆ.
ಸೆಪ್ಟೆಂಬರ್ 2ನೇ ತಾರೀಕು ಫ್ರೀಡಮ್ ಪಾರ್ಕ್ನಲ್ಲಿ ನಮ್ಮ ಅಭ್ಯರ್ಥಿಗಳು ಏನು ಹಮ್ಮಿಕೊಂಡಿದ್ದಾರೆ ಪ್ರತಿಭಟನೆಯನ್ನು, ಅದಕ್ಕೆ ಎಲ್ಲರೂ ಬನ್ನಿ, ನಾನು ಬರ್ತಾ ಇದ್ದೀನಿ. ಇದು ಮರುಪರೀಕ್ಷೆಗಾಗಿ ನಾವು ಮತ್ತೆ ಸರ್ಕಾರವನ್ನು ಒತ್ತಾಯಿಸೋಣ.
ಇಂಥ ಸಮಯದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತಿರೋ ನನಗೆ ತುಂಬ ನೋವಾಗುತ್ತೆ. ನಾನು ಅಲ್ಲಿ ಬಂದು ನಿಮ್ಮನ್ನು ಮಾತಾಡಬೇಕು ಅಂತ ಇದ್ದೆ, ನನಗೆ ಅನಾರೋಗ್ಯ ಕಾರಣ ಬರೋಂಗಿಲ್ಲ ಅಂತ ಡಾಕ್ಟರ್ ಅಡ್ವೈಸ್ ಮಾಡಿದ್ದಾರೆ. ಸೊ ದಯವಿಟ್ಟು ಬೇಜಾರು ಮಾಡಬೇಡಿ. ನಮ್ಮ ಕುಟುಂಬದ ಬೆಂಬಲ ಕನ್ನಡಕ್ಕೆ ನಿಮ್ಮ ಪರವಾಗಿ ಯಾವಾಗಲೂ ಇರುತ್ತೆ. ನೀವು ಮುಂದೆ ಏನು ಮಾಡಬೇಕು ಅಂತ ನಾವೆಲ್ಲ ಕೂತ್ಕೊಂಡು ಮಾತಾಡೋಣ. ನಾನು ಇವತ್ತು ಬರ್ದಿರೋದಕ್ಕೆ ದಯವಿಟ್ಟು ನನಗೆ ಕ್ಷಮಿಸಿ. ಅನಾರೋಗ್ಯ ಕಾರಣದಿಂದ ನಿಮ್ಮ ಸ್ನೇಹಿತರಿಗೆ ಹೇಳಿ ಕಳಿಸಿದ್ದೀನಿ. ಖಂಡಿತ ನಮ್ಮ ಜೊತೆ ಇದ್ದೀವಿ. ಇದು ನಿಮಗಾಗಿದ್ದಲ್ಲ, ನಮಗೂ ಆಗಿರೋದಿದು. ಖಂಡಿತ ಕನ್ನಡದವ್ರಿಗಾದರೆ ನಮಗಾದಂಗೆ. ನಿಮ್ಮ ಜೊತೆಗಿದ್ದೀವಿ. ನಮ್ಮ ಕಾಂಟ್ಯಾಕ್ಟ್ ಎಸ್ಟಾಬ್ಲಿಷ್ ಮಾಡಿ ಯಾರ ಹತ್ರ ಏನು ಮಾತಾಡಬೇಕು ಮಾತಾಡೋಣ. ನಿಮ್ಗೆ ಒಳ್ಳೇದಾಗೋರು ನನ್ನ ಜೊತೆಗೆ ಇದ್ದೇ ಇರ್ತೀನಿ. ನನ್ನನ್ನು ನಂಬಿ. ನಾನು ಬರೆದಿರೋದಕ್ಕೆ ಕ್ಷಮೆ ಯಾಚಿಸ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ. ನಿಮಗೆ
ಆಗಸ್ಟ್ 27 ಮಂಗಳವಾರದಂದು ನಡೆದಂಥ ಕೆಎಎಸ್ ಪೂರ್ವಭಾವಿ ಪರೀಕ್ಷೆಯಲ್ಲಿ ಕನ್ನಡಕ್ಕೆ ಆದಂಥ ಅನ್ಯಾಯವನ್ನು ತಡೆಯಲಿಕ್ಕೆ ಸೆಪ್ಟೆಂಬರ್ 2, 2024 ಸೋಮವಾರದಂದು ಕರ್ನಾಟಕ ರಕ್ಷಣಾ ವೇದಿಕೆ ಕರೆದಂಥ ಪ್ರತಿಭಟನೆಯಲ್ಲಿ ನಾನು, ನನ್ನ ಸ್ನೇಹಿತರು ರಾಯಚೂರು ತಾಲೂಕಿನಿಂದ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಿದ್ದು, ತಾವು ಸಹಿತ ಕರ್ನಾಟಕದಾದ್ಯಂತ ಎಲ್ಲ ಆತ್ಮೀಯ ಸ್ನೇಹಿತರು ಆಗಮಿಸಿ ಈ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಬೇಕಂತೇಳಿ ನಾನು ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.
ನಮಗೆ ಗೊತ್ತಿರೋ ಹಾಗೆ ನಾಳೆ ಕೆಎಎಸ್ ಮರುಪರೀಕ್ಷೆ ನಡಿಬೇಕು ಅಂತ ಹೇಳಿ ಎಲ್ಲರೂ ಪ್ರತಿಭಟನೆ ಮಾಡ್ತಾ ಇದೀವಿ. ನಾಳೆ ಫ್ರೀಡಂ ಪಾರ್ಕ್ ಅಲ್ಲಿ 10 ಗಂಟೆಗಿದೆ. ಸೊ ಮಹಿಳಾ ಸಬಲೀಕರಣ ಅಂದ್ರೆ ಇಲ್ಲಿಂದಾನೇ ಶುರುವಾಗ್ಲಿ. ಎಲ್ಲರೂ ಭಾಗವಹಿಸಿ ಇದನ್ನ ಮತ್ತು ಮರುಪರೀಕ್ಷೆ ಮಾಡೋಕೆ ಏನ್ ಸಹಾಯ ಆಗುತ್ತೋ ಅದು ನಮ್ಮ ಕೈಲಾದದ್ದು ಮಾಡೋಣ. ದಯವಿಟ್ಟು ಎಲ್ಲರೂ ನಾಳೆ ಭಾಗವಹಿಸಿ ನಿಮ್ಮ ಬೆಂಬಲನ ಸೂಚಿಸಬೇಕು ಅಂತ ಕೇಳ್ಕೊಳ್ತೀನಿ. Thank you.
ಸಿಂಹದಂತೆ ಎಗರಿ ಅವರು.
ದುಷ್ಟರನ್ನು ಶಿಕ್ಷಿಸುವವರು. ಸಿಂಹದಂತೆ ಎಗರಿಯವರು, ದುಷ್ಟರನ್ನು ಶಿಕ್ಷಿಸುವವರು.
ನಾವು ಬಲವಂತೆ ಇಡೀ ಭಾರತವನ್ನು ಗೆದ್ದಂತ ಇಮ್ಮಡಿ ಪುಲಿಕೇಶಿ ಹುಟ್ಟಿದಂತ.
ಒಂದು ನಿಮಿಷ ನೋಡಿ, ಒಂದು ನಿಮಿಷ ಗಂಭೀರವಾಗಿರಿ, ಒಂದು ನಿಮಿಷ, ಒಂದು ನಿಮಿಷ ಗಂಭೀರವಾಗಿರಿ, ಒಂದು ನಿಮಿಷ. ಅಲ್ಲಿ ಮಾಧ್ಯಮಗಳಿಗೆ ಜಾಗ ಮಾಡಿಕೊಡಿ. ಮಾಧ್ಯಮ.